ಪೂರ್ಣ ಕಥೆಯ ಕನ್ನಡ ಅನುವಾದ. ಧ್ವನಿಗಳಿಲ್ಲದ ದಿನಗಳು. ನೆನಪುಗಳು ಕೆಲವೊಮ್ಮೆ ಕಣಿವೆಯ ಮಂಜಿನ ತಂಪಿನಂತಿರುತ್ತವೆ. ಅವು ಸಂತೋಷದಿಂದ ನಮ್ಮನ್ನು ಆವರಿಸುತ್ತವೆ, ಆದರೆ ಆ ತಂಪು ಕಾಲಾಂತರದಲ್ಲಿ ಮೂಳೆಗೆ ತೂರಿಕೊಂಡು ಬಿಡುತ್ತದೆ. ಮೀರಾಳ ನೆನಪುಗಳಲ್ಲಿ ಆದರ್ಶನಿಗೂ ಇಂತಹದ್ದೇ ಒಂದು ತಂಪಿನ ಛಾಯೆಯಿತ್ತು. ಕಾಲೇಜಿನ ಗ್ರಂಥಾಲಯದ ಮೌನದಲ್ಲಿ ಪುಸ್ತಕಗಳ ಮಧ್ಯೆ ಭೇಟಿಯಾದ ನಗುವಿನಲ್ಲಿ ನಕ್ಷತ್ರಗಳನ್ನು ಬೀರಿದ್ದ ಆ ಯುವಕ. ಅದು ಅವನ ಕಾಕಿ ಸಮವಸ್ತ್ರದ ಮೇಲಿನ ಪ್ರೀತಿಯಿರಲಿಲ್ಲ. ಆ ಸ ಮ ವ ಸತ್ರದೊಳಗಿನ ಮನುಷ್ಯನ ಮೇಲಿನ ಪ್ರೀತಿಯಾಗಿತ್ತು. ಅವರ ಪ್ರೇಮ ಒಂದು ಚಂಡಮಾರುತವಾಗಿತ್ತು. ವಿರೋಧಗಳ ಜಲಪ್ರವಾಹವನ್ನು ಒಟ್ಟಿಗೆ ಎದೆಗೊಟ್ಟು ಜಯಿಸಿದ್ದೇ ಅವರು ಮದುವೆಯೆಂಬ ದಡಕ್ಕೆ ತಲುಪಿದ್ದು. ಆದರ್ಶ ಆಗ ಒಬ್ಬ ಸಾಮಾನ್ಯ ಕಾನ್ಸ್ಟೇಬಲ್ ಆಗಿದ್ದ. ಅವನ ಜಗತ್ತು ಚಿಕ್ಕದಾಗಿತ್ತು. ಆ ಜಗತ್ತಿನ ರಾಣಿಯಾಗಿ ಮೀರಾಳೂ ಇದ್ದಳು. ಅವರ ಕಿರಿಯ ಮನೆಯ ಗೋಡೆಗಳ ಮೇಲೆ ಅವರು ಕನಸುಗಳನ್ನು ಬಿಡಿಸಿದ್ದರು. ಮಗಳು ದಿಯಾಳ ಜನನ ಆಕಾಶದಲ್ಲಿ ತಿಂಗಳ ತುಂಗವಾಗಿತ್ತು. ಅವರ ಜೀವನಕ್ಕೆ ಬೆಳಕನ್ನು, ಪರಿಪೂರ್ಣತೆಯನ್ನು ನೀಡಿ ಆಕೆ ಬೆಳೆಯುತ್ತಿದ್ದಳು. ಆದರ್ಶನಿಗೆ ಗೆಲುವುಗಳು ಸಿಗತೊಡಗಿದವು. ಅವನ ಭುಜದ ಮೇಲಿನ ನಕ್ಷತ್ರಗಳ ಸಂಖ್ಯೆ ಹೆಚ್ಚಾದಂತೆ ಅವನ ಜಗತ್ತು ದೊಡ್ಡದಾಯಿತು. ಆ ದೊಡ್ಡ ಜಗತ್ತಿನ ಒಡಲಾಡುವಿಕೆಯಲ್ಲಿ ಮೀರಾಳೆಂಬ ಚಿಕ್ಕ ದ್ವೀಪ ಕಾಲಾಂತರದಲ್ಲಿ ಒಂಟಿಯಾಗತೊಡಗಿತು. ಬದಲಾವಣೆಗಳು ಮೊದಲಿಗೆ ಸೂಕ್ಷ್ಮವಾಗಿದ್ದವು. ರಾತ್ರಿ ತಡವಾಗಿ ಬರುತ್ತಿದ್ದ ಕರೆಗಳಿಗೆ ಅವನು ಒಂಟಿಯಾಗಿ ಬಾಲ್ಕನಿಯ ಕತ್ತಲನ್ನು ಒಡನಾಡಿಯಾಗಿಟ್ಟುಕೊಂಡ. ಒಟ್ಟಿಗೆ ಚಲನಚಿತ್ರ ನೋಡುವಾಗ ಅವನ ಕಣ್ಣುಗಳು ಪರದೆಯ ಮೇಲೆಯೇ ಇದ್ದರೂ ಮನಸ್ಸು ಬೇರೆಡೆಯೋ ಇತ್ತು. ಮೀರಾಳ ಪ್ರಶ್ನೆಗಳಿಗೆ ಕೆಲಸದ ಒತ್ತಡ ಎಂಬ ಸಾಮಾನ್ಯ ಉತ್ತರವೇ ಸಿಗುತ್ತಿತ್ತು. ಆಕೆ ಅದನ್ನು ನಂಬಿದಳು, ಇಲ್ಲವೇ ನಂಬಲು ಪ್ರಯತ್ನಿಸಿದಳು. ಪ್ರೀತಿಸುವವರಿಗೆ ಸಂಶಯಿಸುವುದು ಕಷ್ಟವಲ್ಲವೇ? ಆಕೆಯ ದೇಹದಲ್ಲೂ ಕೆಲವು ಬದಲಾವಣೆಗಳು ಕಾಣತೊಡಗಿದವು. ಕಾರಣವಿಲ್ಲದ ಆಯಾಸ ಆಕೆಯನ್ನು ಆವರಿಸಿತು. ಅಡಿಗೆಯಲ್ಲಿ ಕೆಲಸ ಮಾಡುವಾಗ ತಲೆತಿರುಗುವಂತೆ ತೋರಿತು. ಸಂಜೆಯಾದರೆ ದೇಹದಾದ್ಯಂತ ಒಂದು ತರಹದ ನೋವು ಹರಡಿತು. ಆಕೆ ಅದನ್ನು ಆದರ್ಶನಿಗೆ ತಿಳಿಸಿದಾಗ ಅವನು ನಗುತ್ತಾ, ಅದೆಲ್ಲ ನಿನ್ನ ಭಾವನೆ ಮೀರಾ, ಯಾವುದೋ ತಂತ್ರ ಎಂದ. ಅವನ ಆ ನಗುವಿನಲ್ಲಿ ಹಿಂದಿನ ಪ್ರೀತಿಯ ಉಷ್ಣತೆ ಇರಲಿಲ್ಲ. ಅದು ಆಕೆಯ ಹೃದಯಕ್ಕೆ ಮುಳ್ಳಿನಂತೆ ಚುಚ್ಚಿತು. ಆ ರಾತ್ರಿ ಆಕೆ ನಿದ್ರೆಯಿಲ್ಲದೆ ಮಲಗಿದಳು. ಹೊರಗಡೆ ಮಳೆ ಸುರಿಯುತ್ತಿತ್ತು. ಪ್ರತಿ ಮಳೆಹನಿಯು ಆಕೆಯ ಒಳಗಿನ ತಂಪನ್ನು ಹೆಚ್ಚಿಸುವಂತೆ ತೋರಿತು. ನೆನಪುಗಳ ಕಣಿವೆಯಿಂದ ಮಂಜು ಏರಿ ಬಂದು ಆಕೆಯನ್ನು ಆವರಿಸಿತು. ಆದರೆ ಈ ಬಾರಿ ಆ ತಂಪಿಗೆ ಸಾವಿನ ಗಂಧವಿತ್ತು. ಸಂಶಯವೆಂಬುದು ಒಂದು ಚಿಕ್ಕ ಬಿರುಕು. ಗಮನಿಸದಿದ್ದರೆ ಕಾಲ ಅದರ ಮೂಲಕ ಸೀಳಿ ದೊಡ್ಡ ಬಿರುಕನ್ನು ಉಂಟುಮಾಡುತ್ತದೆ. ಮೀರಾಳ ಮನಸ್ಸಿನ ಆ ಬಿರುಕು ದೊಡ್ಡದಾಗತೊಡಗಿತು. ಒಂದು ಭಾನುವಾರದ ಮಧ್ಯಾಹ್ನ ಆದರ್ಶ ಸ್ನಾನಕ್ಕೆ ಹೋದಾಗ ಅವನ ಫೋನ್ ಮೊಳಗಿತು. ಸಾಮಾನ್ಯವಾಗಿ ಆಕೆ ಅವನ ಫೋನ್ ತೆಗೆದುಕೊಳ್ಳುತ್ತಿರಲಿಲ್ಲ.
ಆದರೆ ಆ ದಿನ ಒಂದು ಒಳಗಿನ ಆವೇಗದಿಂದ ಆಕೆ ಅದನ್ನು ಕೈಗೆ ತೆಗೆದುಕೊಂಡಳು. ತೆರೆಯ ಮೇಲೆ ಒಂದು ಹೆಸರು ಮಿಂಚಿತು, ಲಾವಣ್ಯ. ಆ ಹೆಸರಿನ ಕೆಳಗೆ ಪೊಲೀಸ್ ಸಮವಸ್ತ್ರದಲ್ಲಿರುವ ಒಬ್ಬ ಮಹಿಳೆಯ ಚಿತ್ರ. ಆಕೆಯ ಹಣೆಯ ಕುಂಕುಮಕ್ಕಿಂತ ಹೆಚ್ಚು ಹೊಳೆಯುತ್ತಿದ್ದದ್ದು ಆಕೆಯ ತುಟಿಗಳಲ್ಲಿನ ನಗುವಾಗಿತ್ತು. ಮೀರಾಳ ಬೆರಳುಗಳು ನಡುಗಿದವು. ಆಕೆಯ ಹೃದಯ ಡೊಂಕಾಡಿತು. ಆಕೆ ಕರೆಯನ್ನು ಕಡಿತಗೊಳಿಸಿದಳು. ಆಗಲೇ ಆದರ್ಶ ಸ್ನಾನಗೃಹದಿಂದ ಹೊರಬಂದ. ಫೋನ್ ನೋಡಿದ ಅವನ ಮುಖ ಕತ್ತಲಾಯಿತು. ನೀನೇಕೆ ನನ್ನ ಫೋನ್ ತೆಗೆದುಕೊಂಡೆ? ಅವನ ಧ್ವನಿ ಗಂಭೀರವಾಗಿತ್ತು. ಅದು ರಿಂಗ್ ಆಗಿತ್ತು. ಆಕೆಯ ಮಾತುಗಳು ಒಡಕಿ ಹೋದವು. ಇನ್ನು ಮುಂದೆ ನನ್ನ ಫೋನ್ಗೆ ಕೈ ಹಾಕಬೇಡ, ಅವನು ಗರ್ಜಿಸಿದ. ಕೋಪದಿಂದ ಫೋನ್ ತೆಗೆದುಕೊಂಡು ಹೊರಗೆ ಹೋದ. ಆ ಕ್ಷಣದಲ್ಲಿ ಮೀರಾಳ ಜಗತ್ತು ಸ್ತಬ್ಧವಾಯಿತು. ಲಾವಣ್ಯ. ಆ ಹೆಸರು ಆಕೆಯ ತಲೆಯೊಳಗೆ ಗಂಟೆಯಂತೆ ಮೊಳಗಿತು. ಆಕೆ ಗೂಗಲ್ನಲ್ಲಿ ಆ ಹೆಸರನ್ನು ಶೋಧಿಸಿದಳು. ಸಬ್ ಇನ್ಸ್ಪೆಕ್ಟರ್ ಲಾವಣ್ಯ. ಗಂಡನೊಂದಿಗೆ ನಿಂತಿರುವ ಚಿತ್ರಗಳು, ಪ್ರಶಸ್ತಿಗಳನ್ನು ತೆಗೆದುಕೊಂಡ ಚಿತ್ರಗಳು ಎಲ್ಲವೂ ಆಕೆಯ ಮುಂದೆ ತೆರೆದಿತು. ಆದರ್ಶನ ಅದೇ ಇಲಾಖೆ. ದಿನಗಳು ಕಳೆದವು. ಆದರ್ಶ ಮನೆಯಲ್ಲಿ ಅಪರಿಚಿತನಂತಾದ. ಅವನ ಫೋನ್ ಯಾವಾಗಲೂ ಲಾಕ್ ಆಗಿರುತ್ತಿತ್ತು. ರಾತ್ರಿಯ ಬಾಲ್ಕನಿಯ ಸಂಭಾಷಣೆಗಳು ಹೆಚ್ಚಾದವು. ಮೀರಾಳ ಪ್ರಶ್ನೆಗಳಿಗೆ ಅವನು ತಿರಸ್ಕಾರದಿಂದ ಉತ್ತರಿಸಿದ. ಆಕೆಯ ದೇಹದ ನೋವು ಹೆಚ್ಚಾಯಿತು. ವೈದ್ಯರನ್ನು ಭೇಟಿಯಾಗಬೇಕೆಂದು ಹೇಳಿದಾಗ, ನಿನ್ನ ಮನೆಯಿಂದ ಹಣ ತಂದಿದ್ದರೆ ಹೋಗಿ ತೋರಿಸಿಕೋ, ನನಗೆ ಇದಕ್ಕೆ ಸಮಯವಿಲ್ಲ ಎಂದ. ಆಕೆ ಒಂಟಿಯಾಗಿಯೇ ಆಸ್ಪತ್ರೆಗೆ ಹೋದಳು. ಬಸ್ನಲ್ಲಿ ಕುಳಿತಾಗ ಹೊರಗಿನ ದೃಶ್ಯಗಳನ್ನು ಆಕೆ ನೋಡಲಿಲ್ಲ. ಆಕೆಯ ಒಳಗೆ ಲಾವಣ್ಯಳ ನಗುವಿನ ಮುಖವೊಂದೇ ಇತ್ತು. ವೈದ್ಯರ ಕೊಠಡಿಯಲ್ಲಿ ಪರೀಕ್ಷೆಯ ಫಲಿತಾಂಶಗಳನ್ನು ನೋಡಿ ವೈದ್ಯ ಗಂಭೀರವಾಗಿ ಆಕೆಯನ್ನು ನೋಡಿದ. ನಾವು ಇನ್ನೂ ಕೆಲವು ಪರೀಕ್ಷೆಗಳನ್ನು ಮಾಡಬೇಕು, ಬಯಾಪ್ಸಿ ಅಗತ್ಯವಿದೆ. ಬಯಾಪ್ಸಿ ಎಂಬ ಪದ ಆಕೆಯ ಕಿವಿಗಳಲ್ಲಿ ಬಾಂಬಿನಂತೆ ಬಿದ್ದಿತು. ಚಂಡಮಾರುತ ಮನೆಯ ಮೇಲ್ಛಾವಣಿಯನ್ನು ಒಡ್ಡಿ ಹಾಕಿದಾಗ ಭೂಮಿ ಬಿರಿಯುವಂತೆ ಒಂದು ಸ್ಥಿತಿಯಿರುತ್ತದೆ. ಮೀರಾ ಅನುಭವಿಸಿದ್ದು ಅದೇ ಆಗಿತ್ತು. ಒಂದು ಸಂಜೆ ಆದರ್ಶನ ಅಲಮಾರಿಯನ್ನು ಜೋಡಿಸುವಾಗ ಅವನ ಹಳೆಯ ಡೈರಿಯ ಒಳಗಿನಿಂದ ಒಂದು ಫೋಟೋ ಸಿಕ್ಕಿತು. ಆದರ್ಶ ಮತ್ತು ಲಾವಣ್ಯ ರೆಸಾರ್ಟ್ನ ಹಿನ್ನೆಲೆಯಲ್ಲಿ ಒಟ್ಟಿಗೆ ನಿಂತಿರುವ ಚಿತ್ರ. ಅವನ ಕೈ ಆಕೆಯ ಭುಜದ ಮೇಲಿತ್ತು. ಅವರ ಕಣ್ಣುಗಳಲ್ಲಿ ಪ್ರೇಮದ ಒಂದೇ ಹೊಳಪು, ಒಂದು ಕಾಲದಲ್ಲಿ ಮೀರಾಳಿಗೆ ಮಾತ್ರ ಸ್ವಂತವಾಗಿದ್ದ ಆ ಹೊಳಪು. ಅದೊಂದು ಸಾಕ್ಷಿಯಾಗಿತ್ತು. ಆಕೆಯ ಸಂಶಯಗಳು ಸತ್ಯವಾಗಿದ್ದವೆಂದು ಖಚಿತಗೊಳಿಸುವ ಚೂರಿಯಂತಹ ಸಾಕ್ಷಿ. ಆ ಫೋಟೋವನ್ನು ಕೈಯಲ್ಲಿ ಹಿಡಿದು ಆಕೆ ಕುಸಿದು ಕುಳಿತಳು. ಎಷ್ಟು ಹೊತ್ತು ಹಾಗೆ ಕುಳಿತಳೆಂದು ಆಕೆಗೆ ತಿಳಿಯಲಿಲ್ಲ.
ಅದೇ ದಿನ ಬಯಾಪ್ಸಿಯ ವರದಿ ಬಂದಿತು. ಆಕೆ ಆಸ್ಪತ್ರೆಗೆ ಕರೆ ಮಾಡಿದಳು. ನರ್ಸ್ನ ಧ್ವನಿ ತಗ್ಗಿತ್ತು. ಮೀರಾ, ವೈದ್ಯರು ನಿಮ್ಮನ್ನು ನೇರವಾಗಿ ಭೇಟಿಯಾಗಬೇಕೆಂದಿದ್ದಾರೆ. ನಾಳೆಯೇ ಬರಬೇಕು. ಆಕೆಯ ಒಳಗೆ ಸಮುದ್ರವೊಂದು ಘರ್ಜಿಸಿತು. ಮರುದಿನ ಆ ಫೋಟೋವನ್ನು ಕೈಯಲ್ಲಿ ಹಿಡಿದು ಆಕೆ ಆಸ್ಪತ್ರೆಗೆ ಹೋದಳು. ವೈದ್ಯರ ಕೊಠಡಿಯಲ್ಲಿ ಆ ಫೋಟೋಗಿಂತ ಭೀಕರವಾದ ಸತ್ಯವೊಂದು ಆಕೆಯನ್ನು ಕಾಯುತ್ತಿತ್ತು. ಮೀರಾ, ವರದಿ ಬಂದಿದೆ. ಸ್ತನದಲ್ಲಿ ಸಮಸ್ಯೆ ಇದೆ. ಇದು ಮಾರಕವಾಗಿದೆ. ಕ್ಯಾನ್ಸರ್. ಆ ಪದ ಒಂದು ವಿಷದ ಹಾವಿನಂತೆ ಆಕೆಯ ರಕ್ತನಾಳಗಳೊಳಗೆ ಜಾರಿತು. ಆಕೆಗೆ ಎಲ್ಲವೂ ತಿರುಗುವಂತೆ ತೋರಿತು. ಒಂದೆಡೆ ಒಡೆದು ಹೋದ ಜೀವನ, ಮತ್ತೊಂದೆಡೆ ಕೊರೆಯುವ ರೋಗ. ಆ ರಾತ್ರಿ ಆಕೆ ಎಲ್ಲವನ್ನೂ ಒಟ್ಟುಗೂಡಿಸಿ ಆದರ್ಶನೊಂದಿಗೆ ಮಾತನಾಡಲು ನಿರ್ಧರಿಸಿದಳು. ಕೈಯಲ್ಲಿ ಫೋಟೋ ಮತ್ತು ಆಸ್ಪತ್ರೆಯ ವರದಿಯೊಂದಿಗೆ ಆಕೆ ಅವನ ಮುಂದೆ ನಿಂತಳು. ಇದು ಯಾರು? ಆಕೆ ಫೋಟೋವನ್ನು ತೋರಿಸಿದಳು. ಅವನು ಕ್ಷಣಕಾಲ ತಡವಾಡಿದ. ಆಮೇಲೆ ಅವನ ಮುಖದಲ್ಲಿ ತಿರಸ್ಕಾರ ತುಂಬಿತು. ಅದು ನಿನಗೇಕೆ? ನನಗೇ ತಿಳಿಯಬೇಕು, ನನ್ನ ಗಂಡನ ಜೊತೆಗೆ ಇರುವ ಈ ಸ್ತ್ರೀ ಯಾರೆಂದು. ಅವಳು ನನ್ನ ಜೊತೆ ಕೆಲಸ ಮಾಡುವವಳು. ಇದಕ್ಕೆ ಏನಿದೆ? ಕೆಲಸ ಮಾಡುವವರು ಇಂಥ ಫೋಟೋ ತೆಗೆಯುತ್ತಾರೆಯೇ? ಆಕೆಯ ಧ್ವನಿ ತಡವಾಡಿತು. ಅವನು ಕ್ರೂರವಾಗಿ ನಕ್ಕ. ಹೌದು, ಇಂಥದೇ. ನಿನ್ನಂಥ ಹಳೆಕಾಲದವಳು ಮನೆಯಲ್ಲಿ ಕೂತಿರುವುದರಿಂದ ಇದೆಲ್ಲ ತಿಳಿಯದು. ಆಕೆಯ ಕಣ್ಣುಗಳು ತುಂಬಿತು. ಆಕೆ ಆಸ್ಪತ್ರೆಯ ವರದಿಯನ್ನು ಅವನ ಕಡೆಗೆ ಚಾಚಿದಳು. ನನಗೆ ಕ್ಯಾನ್ಸರ್ ಇದೆ. ಅವನು ಆ ವರದಿಯತ್ತ ಒಮ್ಮೆ ನೋಡಿದ. ಆಮೇಲೆ ತಿರಸ್ಕಾರದಿಂದ ಆಕೆಯನ್ನು ನೋಡಿದ. ಓ, ಹೊಸತಂತ್ರವೇ? ಸಹಾನುಭೂತಿಗಾಗಿ ನಿನ್ನ ಕುಟುಂಬದ ಆಸ್ತಿಯೋ? ಈ ಚಿಕಿತ್ಸೆಗೆ ಕೂಡ ನಾನೇ ಹಣ ಕೊಡಬೇಕೇ? ನನಗೆ ಸಾಧ್ಯವಿಲ್ಲ. ನಿನ್ನ ತಂದೆಯ ಬಳಿ ಹೋಗಿ ಕೇಳು. ಆ ಮಾತುಗಳು ಮೀರಾಳನ್ನು ಒಡೆದು ಹಾಕಿತು. ಆಕೆಯ ಮುಂದೆ ನಿಂತಿದ್ದವನು ಆಕೆ ಪ್ರೀತಿಸಿದ ಪುರುಷನಾಗಿರಲಿಲ್ಲ. ಅಪರಿಚಿತ ಹೃದಯವಿಲ್ಲದ ರಾಕ್ಷಸನಾಗಿತ್ತು. ಆಕೆ ಏನೂ ಮಾತನಾಡದೆ ಕೊಠಡಿಗೆ ನಡೆದಳು. ಹಾಸಿಗೆಯಲ್ಲಿ ಮಲಗಿರುವ ಮಗಳ ದಿಯಾಳ ಬಳಿಗೆ ಹೋದಳು. ಆ ನಿಷ್ಕಲಂಕ ಮುಖವನ್ನು ನೋಡಿದಾಗ ಆಕೆಯ ಕಣ್ಣೀರು ಒಡದಿನಂತೆ ಒಡೆದಿತು. ಎರಡು ಯುದ್ಧಗಳು, ಒಂದು ಹೊರಗಿನ ಅಧಿಕಾರ ಮತ್ತು ಪ್ರಭಾವದ ಶತ್ರುಗಳೊಂದಿಗೆ, ಇನ್ನೊಂದು ಒಳಗಿನ ಸ್ವಂತ ದೇಹವನ್ನು ಕೊರೆಯುವ ರೋಗದೊಂದಿಗೆ. ನಾನು ಒಂಟಿಯಾಗಿದ್ದೇನೆ, ಆದರೆ ನಾನು ಸೋಲಲಾರೆ. ನನ್ನ ಮಗಳಿಗಾಗಿ ನಾನು ಬದುಕಬೇಕು, ನಾನು ಹೋರಾಡಬೇಕು. ಆಕೆ ದಿಯಾಳನ್ನು ಒಡದಿ ಹಿಡಿದು ಮಲಗಿದಳು. ಹೊರಗಡೆ ಆಕಾಶ ಕಪ್ಪಾಗಿತ್ತು.
ಯಾವುದೇ ಕ್ಷಣದಲ್ಲಿ ಸುರಿಯಲು ಕಾತುರವಾಗಿರುವ ದೊಡ್ಡ ಚಂಡಮಾರುತದ ಆರಂಭವಾಗಿತ್ತು. ಅಧ್ಯಾಯ 2: ರಹಸ್ಯ ಯುದ್ಧ. ಆ ರಾತ್ರಿಯ ನಂತರ ಮೀರಾ ಕಣ್ಣೀರಿಡಲಿಲ್ಲ. ಕಣ್ಣೀರು ಒಣಗಿಹೋದ ನದಿಯಂತೆ ಆಕೆಯ ಕಣ್ಣುಗಳು ಸ್ತಬ್ಧವಾದವು. ಆದರ್ಶನ ಮಾತುಗಳು ಒಂದು ಸುತ್ತಿಗೆಯಂತೆ ಆಕೆಯ ಹೃದಯಕ್ಕೆ ಬಡಿದರೂ ಅದು ಒಡೆದಿ ಹೋಗಲಿಲ್ಲ. ಬದಲಿಗೆ ಗಟ್ಟಿಯಾದ ಕಲ್ಲಾಯಿತು. ಮಲಗಿರುವ ದಿಯಾಳ ಹಣೆಯನ್ನು ಆಕೆ ತಡವಿದಳು. ಈ ನಿಷ್ಕಲಂಕ ಮುಖವೇ ಇನ್ಮುಂದೆ ಆಕೆಯ ಯುದ್ಧಕ್ಷೇತ್ರ. ಇವಳಿಗಾಗಿಯೇ ಈ ಹೋರಾಟ. ಮರುದಿನ ಬೆಳಿಗ್ಗೆ ಆದರ್ಶ ಎದ್ದೇಳುವ ಮುನ್ನವೇ ಆಕೆ ತನ್ನ ಮನೆಗೆ ಕರೆ ಮಾಡಿದಳು. ತಂದೆಗೆ ಎಲ್ಲವನ್ನೂ ತೆರೆದಿಟ್ಟು ಹೇಳಲು ಆಕೆಯ ಧ್ವನಿ ತಡವಾಡಿತು. ಆದರೆ ಆಕೆ ಗಟ್ಟಿಯಾಗಿ ನಿಂತಳು. ಅಪ್ಪ, ನನಗೆ ಸಣ್ಣ ಆರೋಗ್ಯ ಸಮಸ್ಯೆ ಇದೆ. ಕೆಲವು ದಿನ ಚಿಕಿತ್ಸೆ ಬೇಕು, ಸ್ವಲ್ಪ ಹಣ ಬೇಕು. ಮಗಳ ಧ್ವನಿಯ ಬದಲಾವಣೆಯನ್ನು ಆ ತಂದೆ ಗುರುತಿಸಿದ. ಹೆಚ್ಚು ಪ್ರಶ್ನೆಗಳನ್ನು ಕೇಳದೆ, ಮಗಳೇ, ಏಕೆ ಭಯಪಡುತ್ತೀಯಾ? ಅಪ್ಪ ಇದ್ದಾನಲ್ಲ, ಹಣದ ವಿಷಯ ನೀನು ಚಿಂತಿಸಬೇಡ ಎಂದ. ಅಂತೆಯೇ ಮೀರಾಳ ರಹಸ್ಯ ಯುದ್ಧ ಆರಂಭವಾಯಿತು. ಆಸ್ಪತ್ರೆಗೆ ಪ್ರತಿ ಯಾತ್ರೆಯೂ ಒಂದು ಒಳಗಿನ ಓಟವಾಗಿತ್ತು. ಆದರ್ಶನಿಂದಲೂ ಅವನ ಕುಟುಂಬದವರಿಂದಲೂ ಗುಪ್ತವಾಗಿ ದಿಯಾಳನ್ನು ಪಕ್ಕದ ಮನೆಯ ಸ್ನೇಹಿತೆಗೆ ಒಪ್ಪಿಸಿ ಆಕೆ ಬಸ್ ಏರಿದಳು. ಕೀಮೋಥೆರಪಿಯ ಭೀಕರತೆಯನ್ನು ಆಕೆ ತಿಳಿಯತೊಡಗಿದಳು. ಔಷಧಿಗಳು ರಕ್ತನಾಳಗಳೊಳಗೆ ಜಾರಿದಾಗ ದೇಹದ ಪ್ರತಿ ಅಣುವು ನೋವಿನಿಂದ ಕಿರಿಚುವಂತೆ ತೋರಿತು. ಕೂದಲಿನ ತುಂಡುಗಳು ಒಡೆದಿದಾಗ ಕನ್ನಡಿಯನ್ನು ನೋಡಲು ಆಕೆ ಭಯಪಟ್ಟಳು. ಆದರೆ ಸೋಲಲು ಆಕೆ ಸಿದ್ಧವಿರಲಿಲ್ಲ. ಒಡದಿಹೋದ ಕೂದಲಿಗೆ ಬದಲಾಗಿ ಆಕೆ ವಿಗ್ ಖರೀದಿಸಿದಳು. ವಿಳಗಿರುವ ಮುಖದ ಆಯಾಸವನ್ನು ಮರೆಯಲು ಕಾಜಲ್ ಮತ್ತು ಕುಂಕುಮ ಆಕೆಯ ಕವಚಗಳಾದವು. ಕೀಮೋ ವಾರ್ಡ್ ಒಂದು ಹೊಸ ಜಗತ್ತಾಗಿತ್ತು. ನೋವಿನಿಂದ ಕೂಡಿದ ದೇಹಗಳಿರುವ, ಆದರೆ ತಳರದ ಮನಸ್ಸುಗಳಿರುವ ಜಗತ್ತು. ಅಲ್ಲಿ ಆಕೆ ಲೀಲಾಕ್ಕನನ್ನು ಭೇಟಿಯಾದಳು. ನಗುವಿನ ಮುಖ, ತಲೆಗೆ ಸ್ಕಾರ್ಫ್ ಕಟ್ಟಿಕೊಂಡು ಎಲ್ಲರಿಗೂ ಧೈರ್ಯ ನೀಡುತ್ತಾ ಓಡಾಡುವ ಮಹಿಳೆ. ಅವರಿಗೆ ರೋಗ ಕೊನೆಯ ಹಂತದಲ್ಲಿತ್ತು. ಆದರೂ ಅವರು ತಮಾಷೆ ಹೇಳುತ್ತಿದ್ದರು, ಹಾಡು ಹಾಡುತ್ತಿದ್ದರು. ಒಂದು ದಿನ ಕೀಮೋದ ಆಯಾಸದಿಂದ ಮಯಗಿರುವ ಮೀರಾಳ ಬಳಿಗೆ ಲೀಲಾಕ್ಕ ಬಂದು ಕುಳಿತರು. ಏನು ಮಗಳೇ, ದೊಡ್ಡ ಯೋಚನೆಯೇ? ಮೀರಾ ಏನೂ ಮಾತನಾಡಲಿಲ್ಲ. ಜೀವನ ಕೈಯಿಂದ ಜಾರಿ ಹೋಗುವಂತೆ ತೋರುತ್ತಿದೆಯೇ? ಅವರು ಪ್ರೀತಿಯಿಂದ ಕೇಳಿದರು. ಮೀರಾಳ ಕಣ್ಣುಗಳು ತುಂಬಿತು. ಆಕೆ ಲೀಲಾಕ್ಕನ ಮಡಿಲಿಗೆ ಒರಗಿ ಒಡೆದಿಟ್ಟ ಸಂಕಟಗಳನ್ನೆಲ್ಲ ಕಣ್ಣೀರಾಗಿ ಹೊರಹಾಕಿದಳು. ಗಂಡನ ವಂಚನೆ, ರೋಗದ ನೋವು, ಎಲ್ಲವೂ. ಎಲ್ಲವನ್ನೂ ಕೇಳಿದ ನಂತರ ಲೀಲಾಕ್ಕ ಆಕೆಯ ಕೂದಲನ್ನು ತಡವಿದರು. ಮಗಳೇ, ನಾವು ಹೆಂಗಸರು ಸಹಿಸಲು ಹುಟ್ಟಿದವರೆಂದು ಕೆಲವರು ಹೇಳುತ್ತಾರೆ. ಆದರೆ ನಾನು ಹೇಳುವೆ, ನಾವು ಹೋರಾಡಲು ಹುಟ್ಟಿದವರು. ನಿನ್ನ ದೇಹದ ಈ ರೋಗದ ವಿರುದ್ಧ ನೀನು ಹೋರಾಡುತ್ತಿದ್ದೀಯಾ. ಅಂತೆಯೇ ನಿನ್ನನ್ನು ನೋಯಿಸಿದ ಈ ಜೀವನದ ವಿರುದ್ಧವೂ ನೀನು ಹೋರಾಡಬೇಕು. ನಿನಗಾಗಿ ಮಾತ್ರವಲ್ಲ, ನಿನ್ನ ಕೂಸಿಗಾಗಿಯೂ. ಆ ಮಾತುಗಳು ಮೀರಾಳಿಗೆ ಹೊಸ ಶಕ್ತಿಯನ್ನು ನೀಡಿದವು. ನಾನೇನು ಮಾಡಬೇಕು ಅಕ್ಕ?
ಕಾನೂನು ನಿನ್ನ ಜೊತೆ ಇರಬೇಕು. ಒಳ್ಳೆಯ ವಕೀಲನನ್ನು ಭೇಟಿಯಾಗು, ನಿನ್ನ ಹಕ್ಕುಗಳನ್ನು ಪಡೆದುಕೋ. ಗಮನದಲ್ಲಿಡು, ದೇಹದ ಕ್ಯಾನ್ಸರ್ಗಿಂತ ವಿಷಕಾರಿಯಾದದ್ದು ಕೆಲವು ಮನುಷ್ಯರು. ಆ ವಿಷವನ್ನು ಒಳಗಿಂಗಿಸಿಕೊಳ್ಳದೆ ನಿನಗೆ ಶಾಂತಿಯಿಂದ ಬದುಕಲು ಸಾಧ್ಯವಿಲ್ಲ. ಆ ದಿನ ಆಸ್ಪತ್ರೆಯಿಂದ ಹೊರಡುವಾಗ ಮೀರಾ ಒಂದು ನಿರ್ಧಾರ ತೆಗೆದುಕೊಂಡಿದ್ದಳು. ಈ ಯುದ್ಧದಲ್ಲಿ ಕಾನೂನು ನನ್ನ ಆಯುಧವಾಗಿರಲಿ. ಯುದ್ಧ ಕ್ಷೇತ್ರದ ಮೊದಲ ಹೆಜ್ಜೆಯನ್ನು ಆಕೆ ಗಟ್ಟಿಗೊಳಿಸಿದ್ದಳು. ಅಧ್ಯಾಯ 3: ನಿಗೂಢ ಸಹಾಯಿ. ನಗರದ ಜನನಿಬಿಡ ಆಸ್ಪತ್ರೆಯಲ್ಲಿತ್ತು. ಕೀಮೋ ಮುಗಿಸಿ ತಲೆಯ ವಿಗ್ ಸರಿಪಡಿಸಿಕೊಂಡು, ಮುಖವನ್ನು ಶಾಲಿನಿಂದ ಅರ್ಧ ಮರೆಮಾಡಿಕೊಂಡು ಫಾರ್ಮಸಿಯ ಮುಂದಿನ ಉದ್ದನೆಯ ಸಾಲಿನಲ್ಲಿ ಮೀರಾ ನಿಂತಿದ್ದಳು. ತಲೆ ತಿರುಗುತ್ತಿತ್ತು. ಆಗ ಆಳವಾದ ಕಣ್ಣುಗಳ ಒಂದು ಜೊತೆ ತನ್ನನ್ನು ತೂರಿಕೊಂಡಿರುವುದನ್ನು ಆಕೆ ಗಮನಿಸಿದಳು. ಶಾಂತವಾದ ಮುಖ, ಆದರೆ ಆಳವಾದ ಏನನ್ನೋ ಹುಡುಕುವಂತಿರುವ ಕಣ್ಣುಗಳು. ಸುಮಾರು 40 ವರ್ಷ ತೋರುವ ವ್ಯಕ್ತಿ. ಅವನು ಆಕೆಯನ್ನೇ ದಿಟ್ಟಿಸುತ್ತಿದ್ದ. ಆಕೆಯ ದೃಷ್ಟಿಯನ್ನು ಕಂಡಾಗ ಅವನು ತಕ್ಷಣ ಕಣ್ಣುಗಳನ್ನು ತಿರುಗಿಸಿ ತಡವಾಗಿ ನಡೆದು ಹೋದ. ಆ ದೃಷ್ಟಿ ಆಕೆಯ ಒಳಗೆ ಒಂದು ಅಸ್ವಸ್ಥತೆಯನ್ನು ಉಂಟುಮಾಡಿತು. ಯಾರವನು? ಆದರ್ಶನ ಯಾರಾದರೂ ತನ್ನನ್ನು ಗಮನಿಸಲು ಕಳುಹಿಸಿದವನೇ? ಆಕೆಯ ಹೃದಯ ಜೋರಾಗಿ ಬಡಿಯತೊಡಗಿತು. ಅದೇ ಸಮಯದಲ್ಲಿ ಆಸ್ಪತ್ರೆಯ ಪಾರ್ಕಿಂಗ್ನಲ್ಲಿ ತನ್ನ ಕಾರಿನಲ್ಲಿ ಕುಳಿತಿದ್ದ ರಾಜನ್ ಸ್ಟಿಯರಿಂಗ್ನಲ್ಲಿ ಬಿಗಿಯಾಗಿ ಹಿಡಿದಿದ್ದ. ಅವನ ಮನಸ್ಸಿನಲ್ಲಿ ಕೆಲವೇ ಕ್ಷಣಗಳ ಹಿಂದೆ ಕಂಡ ಆ ಸ್ತ್ರೀಯ ಮುಖವಿತ್ತು. ಆಯಾಸಗೊಂಡ, ವಿಳಗಿರುವ ಮುಖ, ಆದರೆ ಆ ಕಣ್ಣುಗಳ ತೀವ್ರತೆ. ಲಾವಣ್ಯಳ ಫೋನ್ ಗ್ಯಾಲರಿಯಲ್ಲಿ ಆದರ್ಶನ ಜೊತೆಗಿರುವ ಫೋಟೋದಲ್ಲಿ ಕಂಡ ಅದೇ ಮುಖ. ಆದರ್ಶನ ಗಂಡತಿ. ರಾಜನ್ ಒಬ್ಬ ವ್ಯಾಪಾರಿಯಾಗಿದ್ದ. ಭಾವನೆಗಳನ್ನು ಹೆಚ್ಚು ತೋರಿಸದ ಮೌನಿಯಾದ ವ್ಯಕ್ತಿ. ಭಾರ್ಯ ಲಾವಣ್ಯಳ ಬದಲಾವಣೆಗಳನ್ನು ಗಮನಿಸತೊಡಗಿ ದಿನಗಳೇ ಕಳೆದಿದ್ದವು. ರಾತ್ರಿಯ ಒಡದಿಟ್ಟ ಫೋನ್ ಸಂಭಾಷಣೆಗಳು, ಅನಿರೀಕ್ಷಿತ ಇಲಾಖೆಯ ಟೂರ್ಗಳು, ಆದಾಯಕ್ಕಿಂತ ಹೆಚ್ಚಿನ ಖರ್ಚುಗಳು. ಅವನು ಸಂಶಯಿಸಿದ, ಆದರೆ ಏನೂ ಕೇಳಲಿಲ್ಲ. ಬದಲಿಗೆ ಮೌನವಾಗಿ ಸಾಕ್ಷಿಗಳನ್ನು ಸಂಗ್ರಹಿಸಿದ. ಫೋನ್ ಬಿಲ್ಗಳು, ಬ್ಯಾಂಕ್ ಸ್ಟೇಟ್ಮೆಂಟ್ಗಳು, ಕಾರಿನ ಜಿಪಿಎಸ್ ಇತಿಹಾಸ. ಒಂದೊಂದು ಅವನ ಸಂಶಯಗಳನ್ನು ದೃಢೀಕರಿಸಿತು. ಆದರೆ ಇಂದು ಆಸ್ಪತ್ರೆಯಲ್ಲಿ ಮೀರಾಳನ್ನು ಕಂಡಾಗ ಅವನ ಒಳಗೆ ಒಂದು ತುಡಿತವಾಯಿತು. ಇದು ಕೇವಲ ಅಕ್ರಮ ಸಂಬಂಧದ ಕಥೆಯಲ್ಲ. ಇದರಲ್ಲಿ ಬಹಳಷ್ಟು ನೋವಿನಿಂದ ಕೂಡಿದೆ. ಆ ಸ್ತ್ರೀಯ ಸ್ಥಿತಿ, ಒಂದು ವೇಳೆ ಆಕೆಗೂ ಎಲ್ಲವೂ ತಿಳಿದಿರಬಹುದು. ಅಧ್ಯಾಯ 4: ಕಾನೂನಿನ ಕವಚ. ಮೀರಾ ವಕೀಲನನ್ನು ಭೇಟಿಯಾದಳು. ಅಡ್ವೊಕೇಟ್ ಫಾತಿಮಾ ಮಹಿಳೆಯರ ಕೇಸ್ಗಳನ್ನು ವಾದಿಸುವಲ್ಲಿ ಹೆಸರುವಾಸಿಯಾದ ಕರಾಳವಾದ ಸ್ತ್ರೀಯಾಗಿದ್ದರು. ಮೀರಾಳ ಕಥೆಯನ್ನು ಕೇಳಿದ ನಂತರ ಅವರು ಹೇಳಿದರು, ಮೀರಾ, ನಮಗೆ ಗಟ್ಟಿಯಾದ ಸಾಕ್ಷಿಗಳು ಬೇಕು. ಗೃಹಹಿಂಸೆಗೆ ಒಡವೆಗಾಗಿ ಕೇಸ್ ದಾಖಲಿಸಬಹುದು. ಅದು ತಿಳಿದಾಗ ಆದರ್ಶನ ಸ್ವಭಾವ ಬದಲಾಯಿತು. ಬೆದರಿಕೆಯ ರೂಪದಲ್ಲಿ ಮುಂದಿನ ಕದಮವಾಯಿತು. ರಾತ್ರಿಯಲ್ಲಿ ಮನೆಯ ಕರೆಗಂಟೆ ನಿರಂತರವಾಗಿ ಮೊಳಗುತ್ತಿತ್ತು. ಬಾಗಿಲು ತೆರೆದಾಗ ಯಾರೂ ಇರಲಿಲ್ಲ.
ಅಪರಿಚಿತ ಸಂಖ್ಯೆಗಳಿಂದ ಬೆದರಿಕೆ ಕರೆಗಳು ಬಂದವು. ಕೇಸ್ ವಾಪಸ್ ತೆಗೆದುಕೊಳ್ಳದಿದ್ದರೆ ನಿನ್ನ ಮಗಳನ್ನು ಮತ್ತೆ ನೀನು ಕಾಣುವುದಿಲ್ಲ. ಲಾವಣ್ಯಳ ಕ್ರೂರ ನಗು ಆ ಮಾತುಗಳ ಹಿಂದಿತ್ತೆಂದು ಮೀರಾಳಿಗೆ ಖಾತರಿಯಿತ್ತು. ಆಕೆ ಭಯಪಟ್ಟಳು, ಆದರೆ ತಳರಲಿಲ್ಲ. ಒಂದು ದಿನ ಕೋರ್ಟ್ಗೆ ಹೋಗಿ ಮರಳಿದಾಗ ಆಕೆ ತನ್ನ ಸ್ಕೂಟರ್ ಪಾರ್ಕ್ ಮಾಡಿದ್ದ ಸ್ಥಳಕ್ಕೆ ತಲುಪಿದಳು. ಹ್ಯಾಂಡಲ್ನಲ್ಲಿ ಹಳೆಯ ಬಿಲ್ನ ತುಂಡಿನಲ್ಲಿ ಏನೋ ಬರೆದು ಜೋಡಿಸಲಾಗಿತ್ತು. ನಡುಗುವ ಕೈಗಳಿಂದ ಆಕೆ ಅದನ್ನು ತೆಗೆದಳು. ನೀಲಿ ಶಾಯಿಯಲ್ಲಿ ಒಂದೇ ವಾಕ್ಯ: ಹೋರಾಡಬೇಕಾದದ್ದು ಅಕ್ರಮ ಸಂಬಂಧದ ವಿರುದ್ಧವಲ್ಲ, ಭ್ರಷ್ಟಾಚಾರದ ವಿರುದ್ಧ. ಮೀರಾಳ ದೇಹ ಕ್ಷಣಕಾಲ ಮರಗಟ್ಟಿತು. ಯಾರಿತು? ಈ ವಾಕ್ಯದ ಅರ್ಥವೇನು? ಇದು ಆದರ್ಶನ ಹೊಸ ಕುತಂತ್ರವೇ? ಅಥವಾ ಆಸ್ಪತ್ರೆಯಲ್ಲಿ ತನ್ನನ್ನು ತೂರಿಕೊಂಡ ಆ ಕಣ್ಣುಗಳು, ಅದು ಒಬ್ಬ ಅಪರಿಚಿತ ಸಹಾಯಿಯದ್ದೇ? ಆಕೆಯ ಯುದ್ಧಕ್ಕೆ ಹೊಸ ದಿಕ್ಕಿನ ಸೂಚನೆ ಸಿಕ್ಕಿತು. ಶತ್ರುಗಳಷ್ಟೇ ಅಲ್ಲ, ಬಹುಶಃ ಮಿತ್ರರು ಈ ಕತ್ತಲಿನಲ್ಲಿ ಎಲ್ಲಾದರೂ ಅಡಗಿರಬಹುದು. ಆಕೆ ಆ ಕಾಗದದ ತುಂಡನ್ನು ಗಟ್ಟಿಯಾಗಿ ಹಿಡಿದಳು. ಅಧ್ಯಾಯ 5. ಹೊಸ ದಿಕ್ಕು. ಆ ಒಂದೇ ವಾಕ್ಯ ಮೀರಾಳ ನಿದ್ದೆಯನ್ನು ಕಸಿದಿತು. ಆ ಕಾಗದದ ತುಂಡನ್ನು ಆಕೆ ತನ್ನ ಡೈರಿಯೊಳಗೆ ಎಚ್ಚರಿಕೆಯಿಂದ ಇರಿಸಿದಳು. ಯಾರು ಬರೆದಿರಬಹುದು? ಏಕೆ? ಪ್ರತಿ ಪ್ರಶ್ನೆಗೂ ಆಕೆಯ ಮನಸ್ಸಿನಲ್ಲಿ ಉತ್ತರವಿರಲಿಲ್ಲ. ಇದು ಕೆಣಕಿರಬಹುದೆಂದು ಆಕೆ ಭಯಪಟ್ಟಳು. ಮುಂದಿನ ಬಾರಿ ಅಡ್ವೊಕೇಟ್ ಫಾತಿಮಾರನ್ನು ಭೇಟಿಯಾದಾಗ ಮೀರಾ ಆ ಕಾಗದವನ್ನು ತೋರಿಸಿದಳು. ಎಲ್ಲವನ್ನೂ ಕೇಳಿದ ನಂತರ ಫಾತಿಮಾರ ಮುಖ ಗಂಭೀರವಾಯಿತು. ಮೀರಾ, ಇದನ್ನು ಎಚ್ಚರಿಕೆಯಿಂದ ಇಡಬೇಕು. ಇದು ಕೆಣಕಿರಬಹುದು. ಆದರ್ಶನಿಗೆ ನಿನಗಿಂತ ಚೆನ್ನಾಗಿ ಕಾನೂನು ತಿಳಿದಿದೆ. ಬಹುಶಃ ಇದು ನಿನ್ನನ್ನು ತಪ್ಪುದಾರಿಗೆ ಸೆಳೆಯುವ ಪ್ರಯತ್ನವಿರಬಹುದು. ಫಾತಿಮಾರ ಮಾತುಗಳು ಆಕೆಯ ಭಯವನ್ನು ಹೆಚ್ಚಿಸಿದವು. ಆಕೆ ಮತ್ತೆ ಗೊಂದಲಕ್ಕೆ ಒಳಗಾದಳು. ಅದೇ ಸಮಯದಲ್ಲಿ ರಾಜನ್ ಅಸ್ವಸ್ಥನಾಗಿದ್ದ. ಮೀರಾ ಕಾನೂನಿನ ಮಾರ್ಗದಲ್ಲಿ ಮುಂದುವರಿಯುತ್ತಿದ್ದರೂ ಆಕೆಯ ಹೋರಾಟ ಇನ್ನೂ ಗೃಹಹಿಂಸೆ ಮತ್ತು ಅಕ್ರಮ ಸಂಬಂಧದಲ್ಲಿ ಸೀಮಿತವಾಗಿತ್ತೆಂದು ಅವನಿಗೆ ತೋರಿತು. ಆಳವಾದ ಬೇರುಗಳನ್ನು ಆಕೆ ಕಾಣುತ್ತಿಲ್ಲ. ನೇರವಾಗಿ ಸಂಪರ್ಕಿಸುವುದು ಅಪಾಯಕಾರಿ. ಲಾವಣ್ಯಳ ದ್ರೋಹದ ಆಳವನ್ನು ತಿಳಿದಿರುವ ಕಾರಣ ಆಕೆ ಯಾವುದಕ್ಕೂ ಹಿಂದೇಟು ಹಾಕುವುದಿಲ್ಲವೆಂದು ಅವನಿಗೆ ಖಾತರಿಯಿತ್ತು. ಕೊನೆಗೆ ಅವನು ಒಂದು ನಿರ್ಧಾರ ತೆಗೆದುಕೊಂಡ. ಹೊಸ ಸಿಮ್ ಕಾರ್ಡ್ ಖರೀದಿಸಿ ಸಾಮಾನ್ಯ ಫೋನ್ನಲ್ಲಿ ಇಟ್ಟು ಅವನು ಮೀರಾಳಿಗೆ ಸಂದೇಶ ಕಳುಹಿಸಿದ. ನಿಮ್ಮ ಗಂಡನೂ ನನ್ನ ಗಂಡತಿಯೂ ಒಟ್ಟಿಗೆ ಮಾಡುತ್ತಿರುವುದು ಕೇವಲ ಪ್ರೇಮವಲ್ಲ, ಅದೊಂದು ವ್ಯಾಪಾರ. ಸಾಕ್ಷಿಗಳು ನನ್ನ ಕೈಯಲ್ಲಿವೆ. ಆ ಸಂದೇಶ ಆಕೆಯ ಫೋನ್ನಲ್ಲಿ ತೆರೆದಾಗ ಆಕೆಯ ಹೃದಯ ಕ್ಷಣಕಾಲ ನಿಂತಂತಾಯಿತು. ಸ್ಕೂಟರ್ನ ಹ್ಯಾಂಡಲ್ನಿಂದ ಸಿಕ್ಕಿದ ಆ ಕೈಬರಹದ ಗಂಧ ಆ ಮಾತುಗಳಿಗಿತ್ತು. ಇದು ಕೆಣಕಲ್ಲ, ಇದು ಸತ್ಯ. ಆಸ್ಪತ್ರೆಯಲ್ಲಿ ಕಂಡ ಆ ಕಣ್ಣುಗಳು, ಅವು ಲಾವಣ್ಯಳ ಗಂಡನವಾಗಿದ್ದವು.
ನಡುಗುವ ಬೆರಳುಗಳಿಂದ ಆಕೆ ಉತ್ತರ ಟೈಪ್ ಮಾಡಿದಳು. ನೀವು ಯಾರು? ನಿಮಗೆ ಏನು ಬೇಕು? ತಡವಾಗದೆ ಉತ್ತರ ಬಂದಿತು, ನನಗೆ ಬೇಕಾದದ್ದು ನ್ಯಾಯ. ನಿಮಗೂ ಅದೇ ಬೇಕಲ್ಲವೇ? ನೇರವಾಗಿ ಭೇಟಿಯಾಗಲಾಗದು, ಆದರೆ ನಾನು ಸಹಾಯ ಮಾಡಬಲ್ಲೆ. ಅವರ ಆರ್ಥಿಕ ವ್ಯವಹಾರಗಳನ್ನು ಗಮನಿಸಿ. ನಿಮಗೆ ತಿಳಿಯದ ಮಾರ್ಗಗಳಿಂದ ಹಣ ಹರಿಯುತ್ತಿದೆ. ಆ ಸಂದೇಶ ಆಕೆಯ ಮುಂದೆ ಹೊಸ ಬಾಗಿಲನ್ನು ತೆರೆಯಿತು. ಭ್ರಷ್ಟಾಚಾರ, ವ್ಯಾಪಾರ, ಆರ್ಥಿಕ ವ್ಯವಹಾರಗಳು. ಆಕೆಯ ಯುದ್ಧದ ಕ್ಷೇತ್ರವು ಆಕೆ ಊಹಿಸಿದ್ದಕ್ಕಿಂತ ದೊಡ್ಡದಾಗಿತ್ತು. ಭಯ ಕಾಲಾಂತರದಲ್ಲಿ ಕರಗಿತು. ಬದಲಿಗೆ ಆಕೆಯ ಮನಸ್ಸಿನಲ್ಲಿ ಒಂದು ತರಹದ ವಾಶಿಯ ತುಂಬಿತು. ಈ ಆಟದ ನಿಯಮಗಳನ್ನು ಮರುಬರೆಯುವ ಸಮಯ ಬಂದಿತ್ತು. ಅಧ್ಯಾಯ 6. ತೆರೆದ ರಹಸ್ಯಗಳು. ರಾಜನ್ನ ಸಂದೇಶ ಮೀರಾಳ ಚಿಂತನೆಯನ್ನು ಬದಲಾಯಿಸಿತು. ಅಡ್ವೊಕೇಟ್ ಫಾತಿಮಾರ ಸಹಾಯದಿಂದ ಆಕೆ ಹೊಸ ತಂತ್ರವನ್ನು ರೂಪಿಸಿದಳು. ಈಗ ಬೇಕಾದದ್ದು ಸಾಕ್ಷಿಗಳು, ಹಣದ ಮಾರ್ಗವನ್ನು ಕಂಡುಹಿಡಿಯಬೇಕು. ಆಗ ಆಕೆ ಆದರ್ಶನ ಕೊಠಡಿಯ ಹಳೆಯ ಮೇಜಿನ ಬಗ್ಗೆ ನೆನಪಾಯಿತು. ಅದರ ಒಂದು ಡ್ರಾಯರ್ ಯಾವಾಗಲೂ ಲಾಕ್ ಆಗಿರುತ್ತಿತ್ತು. ಕೀಲಿ ಇರುವಿಕೆ ಆಕೆಗೆ ತಿಳಿಯದಿತ್ತು. ಪ್ರಮುಖ ಇಲಾಖೆಯ ಕಾಗದಗಳು ಎಂದು ಅವನು ಹೇಳಿದ್ದ. ಆಕೆ ಆ ದಿನದವರೆಗೂ ಆಸಕ್ತಿ ತೋರಿರಲಿಲ್ಲ. ಒಂದು ದಿನ ದಿಯಾ ಶಾಲೆಗೆ ಹೋದ ಸಮಯ, ಆದರ್ಶ ಕೆಲಸದಲ್ಲಿದ್ದಾಗ ಮೀರಾ ಆ ಕೊಠಡಿಗೆ ಕಾಲಿಟ್ಟಳು. ಹೇರ್ಪಿನ್ ಬಳಸಿ ಬಹಳ ಪ್ರಯತ್ನದ ನಂತರ ಆ ಡ್ರಾಯರ್ ತೆರೆಯಲು ಆಕೆಗೆ ಸಾಧ್ಯವಾಯಿತು. ಆಕೆಯ ಕೈಗಳು ನಡುಗುತ್ತಿದ್ದವು. ಒಳಗೆ ಹೆಚ್ಚು ಕಾಗದಗಳಿರಲಿಲ್ಲ. ಆದರೆ ಇದ್ದದ್ದು ಆಕೆಯನ್ನು ಆಘಾತಗೊಳಿಸಿತು. ಆಕೆ ಎಂದೂ ಕಾಣದ ಬ್ಯಾಂಕ್ನ ಪಾಸ್ಬುಕ್. ಆದರ್ಶನ ಹೆಸರಿನಲ್ಲಿ, ಆದರೆ ನಾಮಿನಿಯಾಗಿ ಲಾವಣ್ಯಳ ಹೆಸರು. ಅದರಲ್ಲಿ ಲಕ್ಷಾಂತರ ರೂಪಾಯಿಗಳ ವ್ಯವಹಾರಗಳಾಗಿದ್ದವು. ಜೊತೆಗೆ ಲಾವಣ್ಯಳ ಹೆಸರಿನಲ್ಲಿ ಇತ್ತೀಚೆಗೆ ಖರೀದಿಸಿದ ಫ್ಲಾಟ್ನ ದಾಖಲೆಗಳು, ದುಬಾರಿ ಒಡವೆಗಳ ಖರೀದಿಯ ಬಿಲ್ಗಳು. ಪ್ರತಿಯೊಂದು ಒಂದೊಂದು ಬಾಂಬ್ ಆಗಿತ್ತು. ನಡುಗುವ ಕೈಗಳಿಂದ ಆಕೆ ತನ್ನ ಫೋನ್ನಲ್ಲಿ ಎಲ್ಲ ದಾಖಲೆಗಳ ಸ್ಪಷ್ಟ ಚಿತ್ರಗಳನ್ನು ತೆಗೆದಳು. ಮೊದಲ ಗಟ್ಟಿಯಾದ ಸಾಕ್ಷಿ ಆಕೆಯ ಕೈಗೆ ಸಿಕ್ಕಿತ್ತು. ಅದೇ ಸಮಯದಲ್ಲಿ ರಾಜನ್ ತನ್ನ ಕೆಲಸವನ್ನು ಚಾಚೂ ತಪ್ಪದೆ ಮಾಡುತ್ತಿದ್ದ. ಲಾವಣ್ಯಳ ಚಲನವಲನಗಳನ್ನು ಅವನು ಗಮನಿಸುತ್ತಿದ್ದ. ನಗರದ ಕುಖ್ಯಾತ ಬಿಲ್ಡರ್ನೊಂದಿಗೆ ಆಕೆ ಹಲವು ಬಾರಿ ಭೇಟಿಯಾಗುವುದನ್ನು ಅವನು ಕಂಡುಹಿಡಿದ. ಆದರ್ಶ ಮತ್ತು ಲಾವಣ್ಯ ತಮ್ಮ ಪೊಲೀಸ್ ಅಧಿಕಾರವನ್ನು ಬಳಸಿ ಆ ಬಿಲ್ಡರ್ನ ಕಾನೂನು ಬಾಹಿರ ನಿರ್ಮಾಣಕ್ಕೆ ಸಹಾಯ ಮಾಡುತ್ತಿದ್ದರು, ಇದಕ್ಕೆ ಪ್ರತಿಫಲವಾಗಿ ಹಣ ಪಡೆಯುತ್ತಿದ್ದರು ಎಂದು ಅವನಿಗೆ ಸ್ಪಷ್ಟವಾಯಿತು. ಒಂದು ಕೆಫೆಯಲ್ಲಿ ಅವರು ಮಾತನಾಡುವುದನ್ನು ದೂರದಿಂದ ರೆಕಾರ್ಡ್ ಮಾಡಿದ. ಧ್ವನಿ ಸ್ಪಷ್ಟವಾಗಿರಲಿಲ್ಲ, ಆದರೆ ಸಂಭಾಷಣೆಯ ಕೆಲವು ಭಾಗಗಳು ಅವರ ಅವಿಶುದ್ಧ ಕೂಟಕ್ಕೆ ಸಾಕ್ಷಿಯಾಗಿತ್ತು. ಈಗ ಈ ಸಾಕ್ಷಿಗಳನ್ನು ಮೀರಾಳ ಕೈಗೆ ತಲುಪಿಸಬೇಕಿತ್ತು. ಅದೇ ಮುಂದಿನ ಹೆಜ್ಜೆ. ಅವನು ಆ ಆಡಿಯೋ ಫೈಲ್ನು ಪೆನ್ಡ್ರೈವ್ಗೆ ವರ್ಗಾಯಿಸಿದ. ಜೊತೆಗೆ ತಾನು ಸಂಗ್ರಹಿಸಿದ ಇತರ ಕೆಲವು ದಾಖಲೆಗಳನ್ನು ಒಂದು ಕವರಿನಲ್ಲಿ ಇಟ್ಟ.
ಕೆಣಕು ಸಿದ್ಧವಾಗಿತ್ತು. ಗೊತ್ತಿಲ್ಲದೆ ಅವರದೇ ಜಗತ್ತಿನಲ್ಲಿ ಅವರಿಗೆ ಸುತ್ತಲೂ ಒಂದು ಬಲೆ ಬಿಗಿಯಾಗುತ್ತಿತ್ತು. ಅಧ್ಯಾಯ 7. ಕಾನೂನಿನ ಕರಾಳ ರೂಪ. ಅಡ್ವೊಕೇಟ್ ಫಾತಿಮಾರ ಕಚೇರಿಯ ಮೌನದಲ್ಲಿ ಆ ಪೆನ್ಡ್ರೈವ್ನ ಆಡಿಯೋ ಫೈಲ್ ಒಂದು ಗುಡುಗಿನಂತೆ ತುಂಬಿತು. ಎಲ್ಲವನ್ನೂ ಕೇಳಿದ ನಂತರ ಫಾತಿಮಾ ಕುರ್ಚಿಯಲ್ಲಿ ಒರಗಿದರು. ಅವರ ಮುಖ ಗಂಭೀರವಾಗಿತ್ತು. ಮೀರಾ, ಇದನ್ನು ನಾವು ಕುಟುಂಬ ಕೋರ್ಟ್ನಲ್ಲಿ ಬಳಸಬಾರದು. ಇದು ಅದಕ್ಕಿಂತ ದೊಡ್ಡದು. ಇದು ದೇಶಕ್ಕೆ ಸಂಬಂಧಿಸಿದ ಕೊರಕಲು. ಇದನ್ನು ಬೇರಿನಿಂದ ಕಿತ್ತೆಬಿಡಬೇಕು. ಫಾತಿಮಾರ ಮಾತುಗಳಿಗೆ ಕಾನೂನಿನ ತೀಕ್ಷ್ಣತೆಯಿತ್ತು. ನಾವು ಇದನ್ನು ವಿಜಿಲೆನ್ಸ್ಗೆ ಕೊಡುತ್ತೇವೆ. ನಿಮ್ಮ ಹೆಸರು ಅಥವಾ ವಿವರಗಳು ಎಂದಿಗೂ ಹೊರಬರದು. ಆದರೆ ಈ ಸಾಕ್ಷಿಗಳು ಮಾತನಾಡುತ್ತವೆ. ಅದು ಅಪಾಯಕಾರಿ ಕದಮವಾಗಿತ್ತು. ಇಲಾಖೆಯ ತೋಳಗಳ ಮುಂದೆ ಒಡದಿನಂತೆ. ಆದರೆ ಮೀರಾಳಿಗೆ ಭಯವಿರಲಿಲ್ಲ. ಸಾವನ್ನು ಮುಖಾಮುಖಿಯಾಗಿ ಕಂಡವಳಿಗೆ ಇನ್ನೇನು ಭಯ? ಫಾತಿಮಾರ ಗೊತ್ತಿನಲ್ಲಿ ಸತ್ಯವಂತ, ಕರಾಳವಾದ ವಿಜಿಲೆನ್ಸ್ ಉನ್ನತ ಅಧಿಕಾರಿಯೊಬ್ಬನಿದ್ದ. ಅವರು ರಹಸ್ಯ ಭೇಟಿಗೆ ವ್ಯವಸ್ಥೆ ಮಾಡಿದರು. ಕೀಮೋದ ಆಯಾಸ ದೇಹವನ್ನು ದುರ್ಬಲಗೊಳಿಸುವಾಗಲೂ ಮೀರಾಳ ಮನಸ್ಸು ಕಲ್ಲಿನಂತೆ ಗಟ್ಟಿಯಾಗಿತ್ತು. ಒಂದು ಸಂಜೆ ಜನರಿಲ್ಲದ ಗೆಸ್ಟ್ ಹೌಸ್ನಲ್ಲಿ ಆಕೆ ಆ ಅಧಿಕಾರಿಯನ್ನು ಭೇಟಿಯಾದಳು. ಮುಖವನ್ನು ಶಾಲಿನಿಂದ ಮರೆ ಮಾಡಿದ್ದರೂ ಆಕೆಯ ಕಣ್ಣುಗಳ ತೀಕ್ಷ್ಣತೆಯನ್ನು ಅವನು ಗಮನಿಸಿದ. ಆಕೆಯ ಪೆನ್ಡ್ರೈವ್ ಮತ್ತು ತಾನು ಸಂಗ್ರಹಿಸಿದ ದಾಖಲೆಗಳನ್ನು ಅವನಿಗೆ ಕೊಟ್ಟಳು. ಎಲ್ಲವನ್ನೂ ಪರಿಶೀಲಿಸಿದ ನಂತರ ಅವನು ಆಕೆಯನ್ನು ನೋಡಿದ. ನೀವು ಧೈರ್ಯಶಾಲಿ ಸ್ತ್ರೀ. ಈ ಸಾಕ್ಷಿಗಳು ಸಾಕು ಇವರ ಸಾಮ್ರಾಜ್ಯವನ್ನು ಒಡೆದಿಹಾಕಲು. ನಿಮ್ಮ ಹೆಸರು ಯಾವುದೇ ಕಾರಣಕ್ಕೂ ಹೊರಬರದೆಂದು ನಾನು ಭರವಸೆ ನೀಡುತ್ತೇನೆ. ಇನ್ಮುಂದೆ ಎಲ್ಲವೂ ಕಾನೂನಿನ ಮಾರ್ಗದಲ್ಲಿ ನಡೆಯುತ್ತದೆ. ಆ ಮಾತುಗಳು ಒಂದು ಭರವಸೆಯಾಗಿದ್ದವು. ಚಂಡಮಾರುತದ ಮುನ್ನಿನ ಶಾಂತಿಯಂತೆ ದಿನಗಳು ಕಳೆದವು. ಆದರ್ಶನಿಗೂ ಲಾವಣ್ಯಳಿಗೂ ಏನೂ ತಿಳಿಯಲಿಲ್ಲ. ಅವರು ತಮ್ಮ ಗೆಲುವುಗಳನ್ನು ಆಚರಿಸುತ್ತಿದ್ದರು. ಮೀರಾಳ ಕೇಸ್ ದುರ್ಬಲವಾಗಿದೆ, ಆಕೆ ಸೋಲಲಿದ್ದಾಳೆ ಎಂದು ಅವರು ನಂಬಿದ್ದರು. ಮೀರಾಳಾದರೂ ತನ್ನ ಯುದ್ಧದ ಮುಂದಿನ ಹಂತಕ್ಕೆ ಕಾಲಿಟ್ಟಿದ್ದಳು. ಆಸ್ಪತ್ರೆಯ ಕೀಮೋ ವಾರ್ಡ್ನಲ್ಲಿ ಆಕೆ ತನ್ನ ದೇಹದೊಂದಿಗಿನ ಹೋರಾಟವನ್ನು ಮುಂದುವರಿಸಿದಳು. ಪ್ರತಿದಿನವೂ ಆಕೆ ತನ್ನೊಡನೆ, ನಾನು ಗೆಲ್ಲಬೇಕು, ನನ್ನ ಮಗಳಿಗಾಗಿ ಎಂದುಕೊಂಡಳು. ಅಧ್ಯಾಯ 8. ದ್ವಿಮುಖ ಗೆಲುವು. ಆಸ್ಪತ್ರೆಯ ಕೊಠಡಿಯಲ್ಲಿ ಲೀಲಾಕ್ಕನ ಮಡಿಲಿಗೆ ತಲೆಯಿಟ್ಟು ಮೀರಾ ಮಲಗಿದ್ದಳು. ಕೀಮೋದ ನೋವು ಆಕೆಯನ್ನು ದುರ್ಬಲಗೊಳಿಸಿತ್ತು. ಟಿವಿಯಲ್ಲಿ ಹಳೆಯ ಚಿತ್ರವೊಂದು ಓಡುತ್ತಿತ್ತು. ಹಠಾತ್ತನೆ ಚಿತ್ರ ನಿಂತು ತೆರೆಯ ಮೇಲೆ ಬ್ರೇಕಿಂಗ್ ನ್ಯೂಸ್ ಎಂದು ತೆರೆದಿತು.
ಭ್ರಷ್ಟಾಚಾರ ಕೇಸ್ನಲ್ಲಿ ಸಬ್ ಇನ್ಸ್ಪೆಕ್ಟರ್ ಆದರ್ಶ ಮತ್ತು ಸಹೋದ್ಯೋಗಿಯಾದ ಮಹಿಳಾ ಅಧಿಕಾರಿ ವಿಜಿಲೆನ್ಸ್ ಕಸ್ಟಡಿಯಲ್ಲಿ. ವ್ಯಾಪಕ ಕ್ರಮವಿರುದ್ಧತೆ ಕಂಡುಹಿಡಿಯಲಾಗಿದೆ. ವಾರ್ತಾವಾಚಕಿಯ ಧ್ವನಿ ಕೊಠಡಿಯಲ್ಲಿ ಮೊಳಗಿತು. ಶಾಲಿನಿಂದ ಮುಖ ಮರೆಮಾಡಿಕೊಂಡು ಕೈಕೋಳದೊಂದಿಗೆ ಪೊಲೀಸ್ ವಾಹನಕ್ಕೆ ಕರೆತರಲ್ಪಡುತ್ತಿರುವ ಆದರ್ಶ ಮತ್ತು ಲಾವಣ್ಯರ ದೃಶ್ಯ ತೆರೆಯ ಮೇಲೆ ತುಂಬಿತು. ಅವರ ಅಹಂಕಾರದ ಮುಖವಾಡಗಳು ಕಳಚಿಬಿದ್ದಿದ್ದವು. ಬದಲಿಗೆ ಭಯ ಮತ್ತು ಅವಮಾನದಿಂದ ಕೂಡಿದ ಮುಖಗಳು. ವಾರ್ಡ್ನ ಎಲ್ಲರೂ ಟಿವಿಯ ಮುಂದೆ ಗುಂಪಾದರು. ಲೀಲಾಕ್ಕ ಆಕೆಯ ಕೈಯನ್ನು ಗಟ್ಟಿಯಾಗಿ ಹಿಡಿದರು. ಅವರ ಕಣ್ಣ.